ಸದ್ಯಕ್ಕೆ.
ಹೌದಾ? ಸ್ಟೇಟ್ದು ಸರ್, ಒಂದಷ್ಟು ನಿಗಮ ಮಂಡಳಿಗಳ ನಿಮ್ಮ ತನಕ ಬಂದಿದೆ ಆ, ಇಲ್ಲಿಂದ. ಸೊ ಕಾರ್ಯಕರ್ತರು, ಮುಖಂಡರು, ಶಾಸಕರು ನಿರೀಕ್ಷೆ ಇಟ್ಕೊಂಡಿದ್ದಾರೆ, ಯಾವಾಗ ಆಗ್ಬೋದು ಅನ್ನೋದು.
ಆ ಬೇಗನೆ ಮಾಡ್ತೀವಿ, ಆದಷ್ಟು ಬೇಗನೆ ಮಾಡ್ತೀವಿ. ಸದ್ಯಕ್ಕೆ.
ಹೌದಾ? ಸ್ಟೇಟ್ದು ಸರ್, ಒಂದಷ್ಟು ನಿಗಮ ಮಂಡಳಿಗಳ ನಿಮ್ಮ ತನಕ ಬಂದಿದೆ ಆ, ಇಲ್ಲಿಂದ. ಸೊ ಕಾರ್ಯಕರ್ತರು, ಮುಖಂಡರು, ಶಾಸಕರು ನಿರೀಕ್ಷೆ ಇಟ್ಕೊಂಡಿದ್ದಾರೆ, ಯಾವಾಗ ಆಗ್ಬೋದು ಅನ್ನೋದು.
ಆ ಬೇಗನೆ ಮಾಡ್ತೀವಿ, ಆದಷ್ಟು ಬೇಗನೆ ಮಾಡ್ತೀವಿ. ಸದ್ಯಕ್ಕೆ.
ಹೌದಾ? ಸ್ಟೇಟ್ದು ಸರ್, ಒಂದಷ್ಟು ನಿಗಮ ಮಂಡಳಿಗಳ ನಿಮ್ಮ ತನಕ ಬಂದಿದೆ ಆ, ಇಲ್ಲಿಂದ. ಸೊ ಕಾರ್ಯಕರ್ತರು, ಮುಖಂಡರು, ಶಾಸಕರು ನಿರೀಕ್ಷೆ ಇಟ್ಕೊಂಡಿದ್ದಾರೆ, ಯಾವಾಗ ಆಗ್ಬೋದು ಅನ್ನೋದು.
ಆ ಬೇಗನೆ ಮಾಡ್ತೀವಿ, ಆದಷ್ಟು ಬೇಗನೆ ಮಾಡ್ತೀವಿ. ಸದ್ಯಕ್ಕೆ.
ಹೌದಾ? ಸ್ಟೇಟ್ದು ಸರ್, ಒಂದಷ್ಟು ನಿಗಮ ಮಂಡಳಿಗಳ ನಿಮ್ಮ ತನಕ ಬಂದಿದೆ ಆ, ಇಲ್ಲಿಂದ. ಸೊ ಕಾರ್ಯಕರ್ತರು, ಮುಖಂಡರು, ಶಾಸಕರು ನಿರೀಕ್ಷೆ ಇಟ್ಕೊಂಡಿದ್ದಾರೆ, ಯಾವಾಗ ಆಗ್ಬೋದು ಅನ್ನೋದು.
ಆ ಬೇಗನೆ ಮಾಡ್ತೀವಿ, ಆದಷ್ಟು ಬೇಗನೆ ಮಾಡ್ತೀವಿ.